ಸೂರ್ಯರೇ, ನೀರು ಹಚ್ಕೊಂಡ ಹುಯ್ಕ ಬಂದ್ರಿ ತಾನೇ?
ಸರಿ ನಂದಿನಿ ಅವ್ರೆ, ಯಾಕಷ್ಟು ಫೋನ್ ಬನ್ನಿ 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 ಅಂತ ಸ್ನಾನ ಮಾಡಕ್ಕಾದ್ರೂ ನೆಮ್ಮದಿ ಕೊಡ್ತೀರಾ? ಇವಾಗ ಕೂತಿದ್ದೀನಿ, ಏನು ಮಾತಾಡ್ತಿಲ್ಲ. ಏನು ನಿಮ್ಮ ಪ್ರಾಬ್ಲಮ್? ಏನು ಬೇಕಿತ್ತು?
ಏ ಹಂಗಲ್ಲ, ಅಮ್ಮ ಫೋನ್ ಮಾಡಿದ್ರು ನಿಮ್ಮ ಫೋನ್ಗೆ. ನೀವು ನೀರು ಇಟ್ಕೊಂಡಿದ್ರಲ್ಲ ಅಮ್ಮ, ಸೂರಿ ಕೊಡು ಅಂತ ಅಂತು. ಅದಕ್ಕೆ ನಾನು ಕೊಡೋದು ಅನ್ಬಿಟ್ಟು ಕೂಗ್ದೆ. ಅದಕ್ಕೆ ಅಮ್ಮನೆಯ ಏನು ಮಾಡ್ತಿದ್ದೆ ಅಂದಿದ್ದಕ್ಕೆ, ಸ್ನಾನ ಮಾಡ್ತಾರೆ ಅಂದಿದ್ದಕ್ಕೆ, ಬೇಡ ಬಿಡು ಆಮೇಲೆ ನಾನೇ ಫೋನ್ ಮಾಡ್ತೀನಿ ಅಂತ ಅಂತು. ಅದಕ್ಕೆ ನಾನು ಕರೆದಿದ್ದು.
ಅಜ್ಜಿ ಯಾಕೆ ಫೋನ್ ಮಾಡಿದ್ರು? ಏನು ಅರ್ಜೆಂಟ್ ಅಂತೆ? ಏನಾದರೂ ಬೇಕಿತ್ತಾ ಅವ್ರಿಗೆ?
ಏ ಇಲ್ಲ ಇಲ್ಲ, ಅದೇ ನಿಮ್ಮ ತಮ್ಮ ಇದ್ದಾನಂತಲ್ಲ ರಾಖಿ.
ಓ, ನಮ್ಮ ದೊಡ್ಡಪ್ಪನ ಮಗನಾ? ಹ್ಞೂ, ಏನು ಹೇಳಿ?
ಏ ಅವ್ನು ಯಾವುದೋ ಒಂದು ಹುಡುಗಿ ಕರ್ಕೊ ಬಂದಿದ್ದಾನಂತೆ.
ವಾಟ್, ಏನು ಹೇಳ್ತಾ ಇದ್ದೀರಾ? ಹೌದಾ? ಏ, ನನಗೆ ನಂಬಕ್ಕಾಗ್ತಿಲ್ಲ. ಅವ್ನು ತುಂಬ ಒಳ್ಳೆ ಹುಡುಗ, ಈ ಥರ ಎಲ್ಲ ಮಾಡಲ್ಲ ಗೊತ್ತಾ? ತುಂಬ ಅಂದರೆ ತುಂಬ ಒಳ್ಳೆ ಹುಡುಗ.
ಅಲ್ಲ, ನೀವೇನು ನನ್ನ ಮೇಲೆ ಅನುಮಾನ ಪಡ್ತಿದ್ದೀರಾ? ನಾನಂತಿದ್ದೇನ? ಅಜ್ಜಿ ತಾನೇ ಫೋನ್ ಮಾಡ್ಬಿಟ್ಟು ಹೇಳಿದ್ದಂಗಂತ. ಅಜ್ಜಿ ಹಂಗೆ ಹೇಳಿದ್ದು, ಅದು ಯಾವುದೋ ಒಂದು ಹುಡುಗಿ ಕರ್ಕೊ ಬಂದಿದ್ದಂತೆ.
ಆಮೇಲೆ ಆಮೇಲೆ ಏನಂತೆ?
ಏ ಹುಡುಗಿ ಕರ್ಕೊ ಬರೋದಲ್ದನೆ ಮದುವೆ ಬೇರೆ ಮಾಡ್ಕೋಗಿದ್ದಾನಂತೆ.
ವಾಟ್, ಮದುವೆ? ದೊಡ್ಡಪ್ಪ ದೊಡ್ಡಮ್ಮ ಅವ್ರು ಏನೂ ಅಂದಿಲ್ವಾ?
ಏ ಅವ್ರ ಮನೇಲಿ ನಿಮ್ಮ ದೊಡ್ಡಪ್ಪ, ಆಮೇಲೆ ನಿಮ್ಮ ದೊಡ್ಡವ, ಆಮೇಲೆ ಯಾರೋ ಅವ್ರ ಅಣ್ಣ ಇದ್ದಾನಂತಲ್ಲ, ಅವರೆಲ್ಲ ಸೇರ್ಕೊಂಡು ಚೆನ್ನಾಗಿ ಬೊಯ್ದು ಮಾಡಿ ಮನೆಯಿಂದ ಆಚೆ ಹಾಕಿದ್ರಂತೆ. ಆಗ ಏನಂದ್ರಂತೆ, ಹುಡುಗಿನ ಬಿಡು, ಬಿಟ್ಬಿಟ್ಟು ನೀನು ಬಾ ಅಂತಂದ್ರಂತೆ. ಅದಕ್ಕೆ ಅವನು ಇಡ್ಸ್ಕೊಂಡ್ರೆ ಅವಳ ಜೊತೆಗೂ ನಾನು ಇರ್ತೀನಿ, ಇಲ್ಲಾಂದರೆ ನಾನು ಒಬ್ಬನು ಬರೋಕಿಲ್ಲ ಅಂದ್ಬಿಟ್ಟು ಆ ಹುಡುಗಿ ಕರ್ಕೊಂಡು ಬಂದ್ಬಿಟ್ನಂತೆ.
ಅಲ್ಲ, ನನಗೆ ನಂಬೋಕೆ ಆಗ್ತಾ ಇಲ್ಲ. ರಾಖಿ ಈ ಥರ ಕೆಲಸ ಎಲ್ಲ ಮಾಡೋಕ್ಕೆ ಹೋಗೋದಿಲ್ವಲ್ಲ. ಅವನ ಬಗ್ಗೆ ನನಗೆ ತುಂಬ ಚೆನ್ನಾಗಿ ಗೊತ್ತು. ಅವ್ನು ತುಂಬ ಒಳ್ಳೆ ಹುಡುಗ, ಈ ಥರ ಕೆಲಸ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಸರಿ, ಅವ್ನಿಗೆ ಗೊತ್ತು ತಾನೇ ಅವ್ರ ಅಪ್ಪ ಅಮ್ಮನ ಬಗ್ಗೆ? ಏನಾದರೂ ಕೇಳ್ಬಿಟ್ಟು ಮಾಡ್ಬೇಕು ತಾನೇ? ಅವ್ರು ತುಂಬ ಸ್ಟ್ರಿಕ್ಟು ಗೊತ್ತಾ? ಒಂದ್ಸಲ ನೀವೇ ನೋಡಿದಿರಲ್ಲ, ಒಂದ್ಸಲ ದೊಡ್ಡಪ್ಪನು ಬಂದಿದ್ರು, ಅವಳು ಬಂದಿದ್ರಲ್ಲ ಅವಳನ್ನೂ.
ನಾನು ಸರಿಯಾಗಿ ನೋಡ್ಲಿಲ್ಲ, ಕಿಟಕಿಲಿ ನಿಂತ್ಕೊಂಡು ನೋಡಿದ್ದು ಅಷ್ಟೇ. ಒಟ್ಟಿಗೆ ಒಂದ್ಸಲ ನೋಡಿವ್ನಿ ಅನ್ನಂಗದೆ, ಅದೇ ಸರಿಯಾಗಿ ಜ್ಞಾಪನ ಬರ್ತಿಲ್ಲ ಮುಖ. ಆಗ ಅವರು ಎಲ್ಲ ಬೇರೆ ಕಡೆ ಹೋಯ್ತಿದ್ರಂತೆ. ಅದಕ್ಕೆ ಅಮ್ಮನುವೆ ತಾತನು ನೋಡ್ಬಿಟ್ಟು ಮನೆ ಕರ್ಕೊ ಬಂದಿದ್ದಾರಂತೆ.
ಹೌದಾ, ಮನೆ ಕರ್ಕೊಬಂದ್ರಾ? ಒಳ್ಳೆ ಕೆಲಸ ಬಿಡಿ, ಹೋಗ್ಲಿ. ಇನ್ನೇನು ಮಾಡೋಕ್ಕಾಗುತ್ತೆ, ಇನ್ನೆಲ್ಲಿಗೆ ಹೋಗೋಕ್ಕಾಗುತ್ತೆ? ಅವಾಗ ದೊಡ್ಡಪ್ಪ ದೊಡ್ಡಮ್ಮ ಏನು ಅನ್ಲಿಲ್ವಂತ?
ಏ ಇಲ್ಲ, ನಾನು ಏನು ಕೇಳಲಿಲ್ಲ ಅದನ್ನೆಲ್ಲವ. ಸುಮ್ಮನೆ ಅಮ್ಮ ಏನಂದ್ರು ಅದನ್ನ ಮಾತ್ರ ಕೇಳಿಸ್ಕೊಂಡೆ ಹೇಳ್ದೆ ಅಷ್ಟೇ. ಆಮೇಲೆ ಬತ್ಲೆ ಫೋನ್ ಮಾಡಿಸು, ಫೋನ್ ಮಾಡಿಸು ಮಗ ನಂದಿನಿ, ಮಾತಾಡಬೇಕು ಅಂತ ಅಂತಿತ್ತು. ಅದಕ್ಕೆ ಸರಿ ಅಂತ ಅಂದೀವ್ನಿ. ಆಮೇಲೆ ಇಲ್ಲೇ ಇದ್ದಾರಂತೆ ಮನೇಲೆಯೇ.
ಅಲ್ಲ, ಯಾವುದೋ ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದಾನೆ ಅಂದರೆ ಅವ್ರ ಮನೇಲಿ ಹೇಳಿದ್ರು ನನಗೆ ಗೊತ್ತು, 100%ಗೆ 1000% ಅವ್ರ ಮನೇಲಿ ಒಪ್ಪಲ್ಲ. ಮೊದಲೇ ಗೊತ್ತಲ್ಲ ಎಷ್ಟು ಜಗಳ ಮಾಡ್ತಾರೆ, ಎಷ್ಟು ಯಾವ ಥರ ಇದ್ದಾರೆ ಅಂತ. ಆದ್ರೂ ಈ ಥರ ಅಂದರೆ ಹುಡುಗಿ ಹೇಗಿದೆ ಅಂತ, ಚೆನ್ನಾಗಿದೆಯಂತ?
ಏ ಅದನ್ನೆಲ್ಲ ನಾನು ಯಾಕೆ ಕೇಳನೆ? ನಾನು ಏನು ಕೇಳಲಿಲ್ಲ. ನೀವು ಬತ್ಲೆಯ ಒಮ್ಮೆ ವಿಚಾರ್ಸಕ್ಕಾಯ್ತದೆ ಅಂತ ಹಿಂಗಂದ್ರಲ್ಲ, ನಾನು ಯಾವ ರಾಖಿ ಹೇಳ್ತಿದ್ದೀನಿ, ನೀವು ಯಾರೋ ನಮ್ಮ ಚಿಕ್ಕಪ್ಪನ ಮಗ ಒಬ್ಬ ರಾಖಿ ಅವನೇ ಅಂತ. ನಾನು ಅವನ್ನೆಲ್ಲ ನಾನೆಲ್ಲಿ ನೋಡಿದನೋ ಅವನ್ನ? ನೀನು ಯಾವತ್ತಾರು ಕರ್ಕೊಬಂದು ತೋರಿಸಿದ್ದೀರಾ ನೀವು? ಏನೂ ಇಲ್ಲ. ಮದುವೆ ಆದಾಗಲಿಂದ ಒಂದ್ಸಲ ಮನೆಗೂ ಬಂದಿಲ್ಲ, ಏನೂ ಇಲ್ಲ. ಅದನ್ನ ತಮ್ಮನ ತಮ್ಮ ಅಂದ್ರೆ ನನಗೇನು ಗೊತ್ತಾಗೋದು? ಅದಕ್ಕೆ ಹಂಗೆ ಹೇಳ್ತಿತ್ತು ಅಮ್ಮ, ಬಂದಮೇಲೆ ಫೋನ್ ಮಾಡಿಸು ಅಂತ. ಅತ್ತೆಗೂ ಫೋನ್ ಮಾಡ್ತಂತೆ, ಅತ್ತೆ ಫೋನು ಸ್ವಿಚ್ ಅಂತೆ. ಅತ್ತೆ ಫ್ಯಾಕ್ಟ್ರಿಗೆ ಹೋಗೋರಲ್ಲ, ಅತ್ತೆನೂ ಮಾವನವೇ ಏನು ಮಾವನ ಫೋನಿಗೆ ಮಾಡಿದ್ಕೆ ಅವ ಆಮೇಲೆ ಫೋನ್ ಮಾಡ್ತೀನಿ ತಾಳವ ಒಂದು 5 ನಿಮಿಷ ಅಂತಂದ್ರಂತೆ ಮಾವ. ಏನು ಕೇಳಿಸ್ಕೊಂಡೆ ಇಲ್ವಂತೆ. ಅದಕ್ಕೆ ಮಾವ ಬಂದ್ಬಿಟ್ಟೆ ಮಾಡ್ತಾರೆ ಏನಾಗದೆ.
ಅವರು ಕಾರ್ಗೆ ಡ್ರೈವ್ ಮಾಡ್ತಿದಾರೋ ಏನೋ ಕಣಯ್ಯ. ಅದಕ್ಕೆ ಹಿಂಗೆ ಆಯ್ತು ಕಣ್ ಮಗ, ಹಿಂಗೆ ಹಂಗೆ ಅಂತ ಅಜ್ಜಿ ಹೇಳ್ತಿದ್ರು. ನಾನು ನೆನ್ನೆನೇ ಹೇಳ್ದೆ ಅನ್ಕಂಡೆ, ಅದು ಇದು ಕೆಲಸ ಮಾಡ್ತಾ ಹೇಳಲಿಲ್ಲ. ಸೂರಿಗೂ ಹೇಳ್ಬಿಡು, ಆಮೇಲೆ ಸೂರ್ಯ ಏನಾದ್ರು ಬೇಜ್ ಗೀಜರ್ ಮಾಡ್ಕೊಂಡನೋ ಏನೋ ಎತ್ವೋ ಅಂತ ಅಂತಿದ್ರು ಅಜ್ಜಿ.
ಯಾಕೆ ನಂದಿನವ್ರೆ ಬೇಜಾರು ಮಾಡ್ಕೊಳ್ಳೋದು?
ಅಯ್ಯೋ ಅದು ಗೊತ್ತಿಲ್ವಾ, ಎಲ್ಲಾನು ಹೇಳ್ಬೇಕು. ಅದೇ ಮನೇಲಿ ಇರ್ಸ್ಕೊಂಡಿಲ್ವಾ ಅವ್ರನ್ನ ನಿಮ್ಮ ತಮ್ಮನುವೇ, ಅದ್ಯಾವುದೋ ಕರ್ಕೊ ಬಂದಿರೋ ಹುಡುಗಿನುವೆ, ಅದಕ್ಕೆ ಏನಾದ್ರು ಬೇಜ್ ಗೀಜರ್ ಮಾಡ್ಕೊಬಿಟ್ಟಾರೋ ಏನೋ ಅಂತ. ಅಲ್ಲ, ನಾನು ಅಜ್ಜಿನ ತಾತನ ನೋಡಿದ್ರೆ ಭಾರಿ ಸ್ಟ್ರಿಕ್ಟು ಬಾರಿಯ ಪ್ರೀತಿ ಅವೆಲ್ಲ ಐಕಿಲ್ಲ ಅಂತ ನಾನು ಅನ್ಕೊಂಡ್ರೆ, ಇದೇನು ಹಿಂಗೆ ಸಪೋರ್ಟ್ ಮಾಡ್ತಾ ಕೂತಾರಲ್ಲ ನಿಮ್ಮ ಅಜ್ಜಿ ತಾತನುವೇ, ನನಗೆ ಗೊತ್ತಾಯ್ತಿಲ್ಲಕಂತ ತಗೊಳ್ಳಿ.
ಇಲ್ಲ ಇಲ್ಲ, ಅಜ್ಜಿ ತಾತ ತುಂಬ ಸ್ಟ್ರಿಕ್ಟೇನೆ. ಏನೋ ಯೋಚನೆ ಮಾಡಿದ್ದಾರೆ, ಅವ್ರ ಮನೇಲೂ ಹಂಗೆ ಕಳಿಸ್ಬಿಟ್ಟಿದಾರಲ್ಲ. ಪಾಪ ಇನ್ನೆಲ್ಲಿಗೆ ಹೋಗ್ತಾರೆ ಅಂದ್ಬಿಟ್ಟು ಏನೋ ಕರ್ಕೊಂಡ್ ಬಂದಿದ್ದಾರೆ. ಇರಲಿ ಬಿಡಿ, ಆ ಮನೇಲಿ ಇನ್ಯಾರು ಇರ್ತಿದ್ರು? ಅಜ್ಜಿ ತಾತನ ಜೊತೆಗೆ ಯಾರಾದರೂ ಇದ್ದಂಗೆ ಆಗುತ್ತೆ. ನಾವು ಅಲ್ಲಿಗೆ ಹೋಗೋದಿಲ್ಲ, ಎಲ್ಲೋ ಹಬ್ಬಕ್ಕೆ ಹುಣ್ಮೆಗೆ ಒಂದ್ಸಲ ಹೋಗ್ತೀವಿ, ಇಲ್ಲ ಅಂದರೆ ಯಾವಾಗಲೂ ಒಂದ್ಸಲ ಹೋಗ್ತೀವಿ. ಇನ್ನೇನು, ಇನ್ನು ಯಾವಾಗಲೂ ಹೋಗೋದಿಲ್ಲ. ಅಜ್ಜಿ ತಾತನ ಜೊತೆಗೆ ಇದ್ದಂಗೆ ಆಗುತ್ತೆ ಬಿಡಿ. ಅವ್ರಿಗೂ ಇನ್ನಿಬ್ಬರಿದ್ರೆ ಎಷ್ಟು ಇದಾಗೋದಿಲ್ಲ, ಎಷ್ಟು ಚೆನ್ನಾಗಿರ್ತಾರೆ ಅವರು. ಹೇಗಿದ್ರು ಅಜ್ಜಿ ತಾತ ಅವ್ರಿಗೆ ಮನೆ ತುಂಬ ಜನ ಇರೋದಂದರೆ ತುಂಬ ಇಷ್ಟ. ಅವರಿದ್ದಾರಲ್ಲ, ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ.
ಅಲ್ಲ, ಅದು ನಮ್ಮದು ಅಂತಿದ್ದೀರಿ, ನಮ್ಮನೆ ಅಂತಿದ್ದೀರಿ, ನಿಮ್ಮ ದೊಡ್ಡಪ್ಪನ ಮಗನಿಗೆ ಆತಿಗೆ ಕೊಡಬೇಕು? ಅವ್ರ ಮನೆಯವ್ರು ನೋಡಿದ್ರೆ ಹಂಗೆ ಕೈಯ ಕೈಯ ಅಂತ ಇರ್ತಾರೆ. ಬುಡಿ ಹೇಳಿ ಬೇಡ ಅಂದ್ಬಿಟ್ಟು ಅವ್ರ ಅಜ್ಜಿ ಅಜ್ಜಿ ತಾತನೇ ಇರಲಿ. ಅಲ್ಲ, ಅವ್ರು ನೋಡ್ರೆ ಹೆಂಗೆ ಜಗಳ ಆಡ್ತಿದ್ರು ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ, ಏನು ಸಣ್ಣ ತೆವ್ರಿಗುವೆ. ನೀವು ನೋಡಿದ್ರೆ ಏನ್ ದೊಡ್ಡ ದಾನಸುರ ಕರ್ಣ ನಂಗೆ, ಬೇಡ ಇರಲಿ ಮಟ್ಲಿ ಅಂತ ಅಂತಿದ್ದೀರಿ ನೀವು. ಏ ನಿಮಗೆ ಒಂಚೂರು ಹೋಗಿ ಈ ಹೆಂಗೆ ಬದುಕಬೇಕು ಏನು ಅಂತ ಗೊತ್ತೇ ಇಲ್ಲ, ಬರೀ ಒಳ್ಳೆತನ ಒಳ್ಳೆತನ ಅನ್ಕಂಡೆ ಕೂತೀರಿ ನೀವು ಸಂಜೆ ಗಂಟವ. ನಿಮ್ಗೇನು ಗೊತ್ತಾಯ್ಕಿಲ್ವಾ?
ಅಯ್ಯೋ ಹಾಗಲ್ಲ ನಂದಿನಿ ಅವರೇ, ಅವರು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಆಮೇಲೆ ಇವನು ನಮ್ಮ ಅಣ್ಣ ಇದ್ದಾರಲ್ಲ, ಅವ್ರ ಥರ ಅಲ್ಲ ಇವನು, ಭಾರಿ ಒಳ್ಳೆಯವನು, ತುಂಬ ಒಳ್ಳೆಯವನು. ಅದೇ ಸೇಮ್ ನಮ್ಮ ಥರನೇ ಅವನು ಇರೋದು. ಅದಕ್ಕೋಸ್ಕರನೇ ಅವನ ಒಬ್ಬನ ಕಂಡ್ರೆ ಇಷ್ಟಪಡ್ತಾರೆ. ಅಪ್ಪ ಅಮ್ಮನಿಗೂ ಅಷ್ಟೇ ಅವ್ನ ಕಂಡ್ರೆ ತುಂಬ ಇಷ್ಟ. ಅವನು ಅವ್ರ ಮನೆಗೆ ಯಾರು ಸಿಟ್ಕಿಟಿಗೆ ಬಂದಾಗ ನಮ್ಮ ಮನೆಗೆ ಒಂದೊಂದ್ಸಲ ಬಂದು ಹೋಗ್ತಿದ್ದ. ಆದರೆ ಅವ್ರ ಮನೆಗೆ ಯಾರಿಗೂ ಹೇಳ್ತಿರ್ಲಿಲ್ಲ. ಮನೆಗೆ ಬಂದ್ಬಿಟ್ಟು ಊಟ ತಿಂಡಿ ಎಲ್ಲ ಮಾಡ್ಕೊಂಡು ಹೋಗೋನು. ಊರಿಗೂ ಬಂದಾಗಲೂ ಅಷ್ಟೇ ಒಂದೊಂದ್ಸಲಿ ಬಂದು ಮಾತಾಡ್ಸೋನು. ಈ ಸಲ ಹೋದಾಗ ಯಾಕೋ ಬಂದಿರಲಿಲ್ಲ, ಇನ್ನು ಅದಕ್ಕಿಂತ ಮುಂಚೆ ಹೋದಾಗ ಬಂದು ಚೆನ್ನಾಗೆಲ್ಲ ಮಾತಾಡ್ಸೋನು. ನನ್ನ ಹತ್ರ ನಂಬರು ಇದೆ, ಅವ್ನ ನಂಬರು ಇದೆ, ಆವಾಗವಾಗ ಮಾತಾಡ್ತಿದ್ವಿ. ಬಟ್ ಈ ಥರ ಅಂತ ಅನ್ಕೊಂಡಿರ್ತಿರ್ಲಿಲ್ಲ. ಎಲ್ಲನೂ ಹೇಳ್ತಿದ್ದ, ಈ ವಿಚಾರನೇ ಹೇಳಿಲ್ವಲ್ಲ.
ಏ ನೀವು ಒಳ್ಳೆ ಚೆನ್ನಾಗಿ ಹೇಳ್ತಿದ್ದೀರಿ. ಪ್ರೀತಿ ಗೀತಿ ವಿಚಾರ ಎಲ್ಲ ಯಾರು ಹೇಳಾರು? ಯಾರು ಹೇಳಕ್ಕಿಲ್ಲ ಅಂತ ತಗೊಳ್ಳಿ. ಎಷ್ಟೇ ಆಗಲಿ ಏನೇ ಆಗಲಿ, ಅದೇ ನಮ್ಮ ಅಣ್ಣ ಎಲ್ಲ ವಿಚಾರನೂ ಹೇಳೋನು ನಮ್ಮ ಜೊತೆಗೆ ಗೊತ್ತಾ, ಪ್ರತಿಯೊಂದು ವಿಚಾರನೂ ಹೇಳೋನು. ಅರೆ ಪ್ರೀತಿ ಮಾಡ್ತಾವನಿ ಅನ್ನೋದು ಮಾತ್ರ ಹೇಳಲಿಲ್ಲ. ಯಾವಾಗಲೂ ಒಂದ್ಸಲ ಹೇಳ್ದೆ, ಅಯ್ಯೋ, ಸರಿ ಅನ್ಕ ಸುಮ್ಮನೆ ಅದು ನಾವೆಲ್ಲ ತಮಾಸೆ ಅನ್ಕೊಂಡು. ಅವ್ನು ನೋಡ್ರೆ ನಿಜವಾಗ್ಲೂ ಪ್ರೀತಿ ಮಾಡ್ಬಿಟ್ಟು ಪಾರ್ವತಿಯ ಕರ್ಕೊ ಬಂದಿತ್ತಲ್ವಾ, ಅಯ್ಯೋ ಹಂಗಾಯ್ತು. ಸರಿ ಇನ್ನೇನು ಮಾಡೋಕ್ಕಾಗದು, ಅತ್ತೆ ಮಾವ ಬಂದ ತಕ್ಷಣ ಹೇಳ್ಬೇಕು. ಆದ್ರೂ ಸೂರ್ಯವ್ರೆ ನೀವು ಏನಾರು ಅನ್ಕೊಳ್ಳಿ, ನಿಮ್ಮ ದೊಡ್ಡಪ್ಪವ್ರು ನೋಡ್ರೆ ಸರಿ ಇಲ್ಲ, ಅವ್ರ ಮಗನಿಗೆ ಮನೇಲಿ ಇರ್ಸ್ಕೊಂಡ್ರೆ ನನಗೆ ಯಾಕೊಂಚೂರು ಇಷ್ಟ ಇಲ್ಲ ಗೊತ್ತಾ, ಅಂಥವ್ರನ್ನೆಲ್ಲ ಇರ್ಸ್ಕೊಂಡು.
ಅಲ್ಲ ನಂದಿನಿ ಅವರೇ, ಏನು ನೀವು ಈ ಥರ ಮಾತಾಡ್ತೀರಲ್ಲ, ಚೆನ್ನಾಗಿರುತ್ತಾ ಈ ಥರ ಎಲ್ಲ ಮಾತಾಡಿದ್ರೆ ನಿಮಗೆ? ನೀವೇ ಒಂದು ಸ್ವಲ್ಪ ಯೋಚನೆ ಮಾಡಿ ಹೇಳ್ತಾ ಇದ್ದೀನಿ, ಅವ್ನು ಒಳ್ಳೆಯವನು ಪಾಪ, ಆ ಥರ ಎಲ್ಲ ಇಲ್ಲ, ತುಂಬ ಒಳ್ಳೆಯವನು ಅಂತ. ನೀವೇ ಅರ್ಥ ಮಾಡ್ಕೊಳ್ಳೋದೆ, ನಿಮ್ಗೆ ಇಷ್ಟ ಬಂದಂಗೆ ಮಾತಾಡ್ತಾ ಇದ್ದೀರಲ್ಲ, ಇದು ಸರಿಯಾ?
ಸರಿ ಹಳ್ಳಿಗೆ ನಾವೇನು ಹೋಯ್ತಿದ್ದಿಲ್ಲ, ಇರಲಿ ಅದು ನಿಮ್ದು ತಾನೇ ಇರೋ ಗಂಟೆ ಇರಲಿ. ಸರಿ ಮಗಿ ನೋಡಕ್ಕೆ ಯಾವತ್ತಾಗೋದು?
ಪಾಪು ನೋಡೋದಕ್ಕೆ ಹೋಗ್ಬೇಕಿತ್ತು, ನನಗೂ ಪಾಪು ನೋಡೋ ಜ್ಞಾನ ಆಗ್ಬಿಟ್ಟಿದೆ. ಅಪ್ಪ ಅಮ್ಮ ಎಲ್ಲ ಜೊತೆಗೆ ಹೋಗೋಣ ಅಂತ ಹೇಳಿದ್ರು. ನಾಳೆ ಇಲ್ಲ ನಾಳಿದ್ದು ಯಾವತ್ತಾದರೂ ಒಂದಿನ ಮ್ಯಾನೇಜರ್ಗೆ ಹೇಳ್ಬಿಡ್ತೀನಿ, 2 ದಿನ ಬರೋದಿಲ್ಲ ಅಂತ.
ಪಾಪು ನೋಡಿಕೊಂಡು ಏನೇನು ಸಾಮಾನು ಬೇಕೆಲ್ಲ ತಗೊಂಡು ಪಾಪು ನೋಡ್ಕೊಂಡು ವಾಪಸ್ ರಿಟರ್ನ್ ಮನೆಗೆ ಬಂದ್ಬಿಡೋಣ, ಆಯಿತಾ?
ಆಮೇಲೆ ಅಜ್ಜಿ ತಾತ ಅಂತಿದ್ರು ಇಲ್ಲಿಗೆ ಬನ್ನಿ ಅಂತ. ಅಜ್ಜಿ ತಾತ ನಿಮ್ಮ ಮಗಿನ ನೋಡಕ್ಕೆ ಹೋಗ್ಬೇಕಾಯ್ತು ಅಂತ ಅಂತಿದ್ರು. ಅರೆ ಮನೆಗೆ ಅವ್ರು ಬಂದ್ಬಿಟ್ಟವ್ರಲ್ಲ, ಅದೇ ನಿಮ್ಮ ತಮ್ಮ ನಿಮ್ಮ ದೊಡ್ಡಪ್ಪನ ಮಗದ ಯಾರನ್ನೂ ಕರ್ಕೊ ಬಂದವನಲ್ಲ, ಅವ್ರೊಬ್ರನ್ನೇ ಪಾಪ ಗೊತ್ತಿರೋಕಿಲ್ಲ, ಇಲ್ಲಿ ಒಬ್ಬರನ್ನೇ ಹೆಂಗೆ ಬಿಟ್ಬಿಟ್ಟು ಬರೋದು ಅಂತ ಯೋಚನೆ ಮಾಡ್ತಿದ್ರು ತಾತನೂ ಅಜ್ಜಿನೂ.
ಹೌದಲ್ವಾ, ಅಜ್ಜಿ ತಾತನ ಕಾಲ್ ಮಾಡಿ ಹೇಳಿಡ್ಬೇಕು. ಪಾಪುನ ಇನ್ನೂ ಸ್ವಲ್ಪ ದಿನ ಆದ್ಮೇಲೆ ಬೇಕಾದ್ರೆ ಬಂದು ನೋಡಿವ್ರಿ, ಬಂದು ನಾನೇ ಕರ್ಕೊ ಹೋಗ್ತೀನಿ. ಇಲ್ಲಾಂದ್ರೆ ಅಜ್ಜಿ ತಾತನ ಬೆಳಗ್ಗೆ ಕರ್ಕೊಂಡೋಗಿ ಪಾಪು ನೋಡ್ಬಿಟ್ಟು ಅಜ್ಜಿ ತಾತನ ಡ್ರಾಪ್ ಮಾಡ್ಬಿಟ್ಟು ಹಿಂಗೆ ಬರೋಣವಾ?
ಏ ಏನು ಅನ್ಕೊಂಡಿದ್ದೀರಿ ನೀವು? ನಿಮ್ಮ ಕಾರು ಕಣಪ್ಪ, ಅದೇನು ಏರೋಪ್ಲೇನಲ್ಲ ಹಿಂಗೆ ಜುಂಗಿ ಅಂತ ಹೋಗ್ಬಿಟ್ಟು ಜುಂಗಿ ಅಂತ ಬಂದ್ಬಿಡಕ್ಕೆ. ಚೆನ್ನಾಗಿ ಮಾತಾಡ್ತಿದ್ದೀರಿ ನೀವು ಒಳೆಯ.
ಏನು ನಂದಿನಿ ಅವರೇ ಈ ಥರ ಮಾತಾಡ್ತೀರಲ್ಲ ನೀವು?
ಮತ್ತೆ ಇನ್ನೇನು ಕೊತ್ತಿಗೆ ಜರ್ಬರ ಮತ್ತು ನಿಮ್ಮದು. ಅಲ್ಲ, ಅಜ್ಜಿಯವ್ರ ಮನೆ ಎಲ್ಲಿದ್ದದು, ರುಕ್ಮಿಣಿಯವ್ರ ಮನೆ ಎಲ್ಲಿದ್ದದು, ಈ ಮನೆ ಎಲ್ಲಿದ್ದದು? ಎಷ್ಟು ದೂರ ಬಳಸೋಯ್ತದೆ ಗೊತ್ತಾ? ಅಜ್ಜಿ ತಾತನ ಕರ್ಕೊಂಡು ಇನ್ನು ಈ ಹೀರೋ ಇತ್ತಾಗೆ ಬರಬೇಕು ನಾವು. ಇಲ್ಲಿಗೆ ಬಂದ್ಬಿಟ್ಟು ಇನ್ನೂ ರುಕ್ಮಿಣಿ ಮನೆಗೆ ಹೋಗ್ಬೇಕು. ಎಲ್ಲ ಬಳಸಿ ಬಳಸಿ ತಾನೇ. ನಿಮ್ಗೆ ಹೇಳಿದ್ರೆ ಎಷ್ಟು ಅರ್ಥ ಆಯ್ತಿಲ್ಲ ನೋಡಿ. ಇವು ಏನು ಮಾಡಿ ಗೊತ್ತಾ, ಅಜ್ಜಿ ತಾತ ಬಂದರೆ ಒಂದು ದಿವಸ ಅಜ್ಜಿ ತಾತನ ಹೋಗಿ ಕರ್ಕೊ ಬಂದ್ಬಿಟ್ಟು ಇಲ್ಲಿ ಇರ್ಸ್ಕೊಂಡು ಅವ್ರು ನೆಕ್ಸ್ಟ್ ದಿವಸ ನಾವು ಹೋಗೋದ ಹಂಗಾರೆ ಸರಿ ಆಯ್ತದೆ. ಅದು ಬಿಟ್ಬಿಟ್ಟು ಅಜ್ಜಿ ಕರ್ಕೊಂಡು ಪುನಃ ಅದೇ ರೋಡಿಂದ ವಾಪಸ್ ಬಂದು ರುಕ್ಮಿಣಿ ಮನೆಗೆ ಹೋಗ್ಬಿಟ್ಟು ಇನ್ನೂ ಒಂದ್ಸಲಿ ಬಂದು ಅಜ್ಜಿ ಬಿಟ್ಬಿಟ್ಟು ಮನೆಗೆ ಬರೋದು. ಇದು ಯಾವ ಹುಚ್ಚು ಅಂದರು ಸುತ್ಕೊಂಡು ನೋಡಿ ಒಂದೇ ದಿನ ಆಯ್ತಿಲ್ಲ, ಎರಡು ದಿನ ಆದರೆ.
ನೋಡೋಣ ಬಿಡಿ. ಸರಿ, ಫೋನಲ್ಲಿ ಇಟ್ರಿ.
ಏ ಸ್ವಿಚ್ ಆಫ್ ಆಗಿತ್ತು, ಇನ್ನೊಂದು ಸ್ವಲ್ಪ ಸತ್ತೆ ಹೋಗೋದು. ಚಾರ್ಜ್ ಹಾಕ್ಬಿಟ್ಟು ಬಂದೀನಿ ತರನಾ?
ಹ್ಞೂ, ತಂದು ಕೊಡ್ತೀರಾ? ಅಜ್ಜಿ ಕಾಲ್ ಮಾಡೋಣ.
ಹ್ಞೂ ಸರಿ ತಾಳಿ. ನೋಡಿ, ಅದೇ ನಾವು ಒಂದ್ಸಲಿ ಅಜ್ಜಿಯವ್ರ ಮನೆಗೆ ಹೋಗಿದ್ವಲ್ಲ ಊರಿಗೆ, ಆಗ ಹೋದಾಗ ಸೂರ್ಯ ಅವ್ರ ದೊಡ್ಡಪ್ಪ ಬರೀ ಒಂದು ಸಣ್ಣ ತೆವ್ರಿ ಸುದ್ದಿಗೆ ಎಷ್ಟು ದೊಡ್ಡ ಜಗಳ ಮಾಡ್ಕೊ ಬಂದ್ಬಿಟ್ರು. ಸೂರ್ಯವ್ರಿಗೆ ಒಂಚೂರು ಏನೂ ಇಲ್ಲ, ಪಾಪ ಪಾಪ ಅಂದ್ಬಿಡ್ತಾರೆ. ಆ ಅಂತ್ಯವ್ರ ಮಗ ಬಂದ್ಬಿಟ್ಟು ನಮ್ಮ ಮನೇಲಿ ಅವ್ರೆ, ಸೂರ್ಯವ್ರ ಮನೆ ಅದು. ಅಜ್ಜಿ ತಾತ ಇರ್ಸ್ಕೊಂಡವ್ರೆ, ಅಜ್ಜಿ ತಾತನೂ ಮೊಮ್ಮಗ ಅಂದ್ಬಿಟ್ಟು ಇರ್ಸ್ಕೊಂಡವ್ರೆ. ಸೂರ್ಯವ್ರಿಗಾರು ಬುದ್ಧಿ ಬೇಕು ತಾನೇ. ಅವ್ರ ಮೊಮ್ಮಗನ ಇರ್ಸ್ಕೊಂಡ್ರು, ಅವ್ರ ಮಗುನ ಇರ್ಸ್ಕೊಂಡ್ರುವೆ. ಅಷ್ಟು ಜಗಳ ಇರೋ ಮಗುನೇ ಮನೇಲಿ ಕರ್ಸ್ಕೊಂಡು ಇರ್ಸ್ಕೊಂಡವ್ರೆ. ಇವ್ರು ನೋಡ್ರೆ ಇರ್ಲಿ ಅಂತಾರೆ. ಇವ್ರು ಒಂಚೂರು ಗೊತ್ತಾಯ್ತಿಲ್ವಾ? ಒಂಚೂರು ಬುದ್ಧಿ ಬರೋಕಿಲ್ಲ. ನಾವಾಗ ಅಷ್ಟು ಜಗಳ ಆಡೆ ಕಳ್ಸಿಡ್ಬೋದಾಗಿತ್ತು. ಏನು ಮಾಡಿರಿ, ನನಗಂತೂ ಹೊಸಿ ಕೋಪತ್ತೆಲ್ಲ ಗೊತ್ತಾ. ಯಾವ ಮಗುನ ಹೆಂಗೆ ಇರ್ಸ್ಕೊಂಡರು? ನಮಗೆ ಮತ್ತೆ ತೆವ್ರಿಗೆ ಮತ್ತೆ ಜಗಳ ಆಡಕ್ಕೆ ಬಂದ್ಬಿಟ್ರು. ಇವ್ರಿಗೇನು ಗೊತ್ತಾಗ್ಬೇಕು ಅಂತ ತಗೊಳ್ಳಿ. ನಾವಾಗ್ರೆ ಹಳ್ಳಿಲಿ ಇದ್ದವರು, ನಮಗೆ ಗೊತ್ತಾಯ್ತದೆ ತೇವ್ರ ವಿಚಾರ ಎಷ್ಟು ದೊಡ್ಡ ವಿಚಾರ, ಆ ಮರ್ಯಾದೆ ಪ್ರಶ್ನೆ ಅಂತ. ಇವ್ರಿಗೇನು ಗೊತ್ತಾಗಿಲ್ಲ, ಬರೀ ಒಂದು ತೇವ್ರಿ ವಿಚಾರ ತಾನೇ ಅಂತಾರೆ. ಇನ್ನೇನು ಮಾಡೋಕ್ಕಾಗದು? ಹಾಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತಾ ಮತ್ತೆ.